ಆ ಊರಿನ ಜನರ ಮನಸ್ಥಿತಿ ಅವರಿಗೆ ಪ್ರಕೃತಿಯ ಬಗ್ಗೆ ಕಾಳಜಿ ಇರೋದಿಲ್ಲ, ಯಾವುದ್ರ ಬಗ್ಗೆ ಕಾಳಜಿ ಇರೋದಿಲ್ಲ. ಅವ್ರಿಗೆ ಆ ಊರಿನ ಜನರ ಮನಸ್ಥಿತಿ ಯಾವ ರೀತಿ ಇರುತ್ತಂದ್ರೆ ಈ ಮೂಢನಂಬಿಕೆಗಳು ಮತ್ತೆ ಕಂದಾಚಾರಗಳು, ಮತ್ತೆ ಇನ್ನೊಂದ್ ಕಡೆ ಧಾರ್ಮಿಕ ಸಂಘರ್ಷ, ಅಂದ್ರೆ ಆ, ಈ ಹಿಂದೂ ಮುಸ್ಲಿಂ ಗಲಾಟೆ ಆಗಿರ್ಬೋದು, ಅಂದ್ರೆ ಆ, ನಮ್ಮವರೇ ಆ, ರಾಜಕೀಯದಲ್ಲಿ ಇರಬೇಕು, ನಮ್ಮವರೇ ಪೊಲಿಟಿಷಿಯನ್ಸ್ ಆಗಿರ್ಬೇಕು, ನಮ್ಮವರೇ ಅಧಿಕಾರದಲ್ಲಿರ್ಬೇಕು ಅಂತ ಒಂದು ಮನಸ್ಥಿತಿ ಆದ್ರೆ, ಇನ್ನೊಂದ್ ಕಡೆ ಇವರು ಕೂಡ ಅಷ್ಟೇ, ಅಂದ್ರೆ ನಮ್ಮ ಈ ಕಡೆ ಮುಸ್ಲಿಮ್ಸ್ ಆಗಿರ್ಬೋದು, ಹಿಂದ್ ಈ ಕಡೆ ಹಿಂದೂಗಳು ನಮ್ಮವರೇ ರಾಜಕೀಯದಲ್ಲಿರ್ಬೇಕು ಅಂತ ಇವರು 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 ಕೂಡ ರಾಜಕೀಯದಲ್ಲಿ ನಮ್ಮವರೇ ಇರಬೇಕು ಅಂತ ಇವರು. ಸೊ ಇದನ್ನೆಲ್ಲ ಇದನ್ನೆಲ್ಲ ಇವರು ಉದ್ದೇಶವಾಗಿ ಇಟ್ಕೊಂಡು ಇವರು ರಾಜಕೀಯದ ವ್ಯಕ್ತಿಗಳು ಹೇಗೆಲ್ಲ ಅಂದ್ರೆ ಈ ಜಾತಿ ಪದ್ಧತಿಗಳು ಈ ಜಾತಿ ಪದ್ಧತಿಗಳನ್ನ ಇಟ್ಕೊಂಡು ಈ ಜಾತಿಗಳನ್ನ ಹೇಗೆ ಇವರು ಅಂದ್ರೆ ಕೆಳವರ್ಗದವ್ರನ್ನ ಮೇಲ್ವರ್ಗದವರು ಓಟ್ಗೋಸ್ಕರ ಮಾತ್ರ ಹೇಗೆ ಬಳಸ್ಕೋತಾರೆ, ಮತ್ತೆ ಅವರ ಅನಕ್ಷರತೆ ಅವರ ಅನಕ್ಷ ಅನಕ್ಷರತೆಯಿಂದ ಅವ್ರನ್ನ ಹೇಗೆ ಅಧಿಕಾರಿಗಳು ಅಂದ್ರೆ ಈ ಬ್ಯಾಂಕ್ ಬ್ಯಾಂಕ್ ಅಧಿಕಾರಿ ಒಬ್ಬ ಮೋಸ ಮಾಡ್ತಾನೆ ಅವ್ರಿಗೆ, ಅಂದ್ರೆ.